ಒಬ್ಬ ಭಿಕ್ಷುಕ ದಿನ ಭಿಕ್ಷೆ ಬಿಡ್ತಾನೆ. ಕೆಲವು ನನಗೆ ಚಿಕ್ಕದ್ರಿಂದ ಒಂದು ಪ್ರಶ್ನೆ ಕಾಡ್ತೈತಿ, ಏನಂದ್ರೆ ಪಾಪ ಭಿಕ್ಷೆ ಬೇಡ್ತಾನೆ, ಅವನೇ ಬಿಕಾರಿ, ಭಿಕ್ಷೆ ಬೇಡ ತಿಂತಾನೆ, ಊಟ ತಿನ್ನಕ್ಕೆ ಭಿಕ್ಷೆ ಬೇಡ್ತಾನೆ, ಬಟ್ ಅವನಿಗೂ ಹೆಂಡತಿ ಮಕ್ಕಳಿದ್ದಾರೆ. ಇದೇ ಪರಮಾಶ್ಚರ್ಯ. ನನಗೆ ಈ ಪ್ರಶ್ನೆಗೆ ಯಾರೂ ಆನ್ಸರ್ ಕೊಡ್ತಾ ಇರ್ಲಿಲ್ಲ. ಮಗ ಅಂತ ಅನ್ಬಿಡೋರು ನಮ್ಮಮ್ಮ. ನಮ್ಮಮ್ಮಂಗ ಅವ್ವ ಅವ್ವ ಅಂತ ಕರೆಯೋದು, ಅವ್ವ ಭಿಕ್ಷುಕರು ಯಾಕೆ ಮದುವೆ ಆಗ್ತಾರೆ ಅಂತ. ಇವನು ಏನೇನೋ ಪ್ರಶ್ನೆ ಕೇಳ್ದು ತಲೆ ಮುಚ್ಚ, ಅವನಿಗೆ ತಿನ್ನಕ್ಕೆ ಊಟ ಇಲ್ಲ, ಅವನಿಗೆ ಹೆಂಗೆ ಮದುವೆ ಆಗುತ್ತೆ, ಅವನಿಗೆ ಹೆಂಗೆ ಮಕ್ಕಳಾಗ್ತದೆ? ಇದು ನನಗೆ ಕೋಟಿ ರೂಪಾಯಿ ಪ್ರಶ್ನೆ ಅವಾಗ ಚಿಕ್ಕದ್ರಲ್ಲಿ. ಎಲ್ರಿಗೂ ಪ್ರಶ್ನೆ ಕೇಳ್ತಾ ಇದ್ದೆ. ಯಾರೋ ಒಬ್ರು ಪುಣ್ಯಾತ್ಮರು, ಏನು ಅವ್ರೇನು ಮನುಷ್ಯರೆಲ್ಲ ಮದುವೆ ಆಗ್ಬಾರ್ದ ಅಂತ, ಮದುವೆ ಹೆಂಗ್ ಮಾಡ್ಕೋತಾರೆ ಮದುವೆ, ಎರಡನೇ ಪ್ರಶ್ನೆ. ಸೊ ಹಂಗಾಗಿ ಒಬ್ಬ ಭಿಕ್ಷುಕ, ರಾಜಂದೇನೋ ವ್ರತ ಇರ್ತದೆ, ಅವರ ಅರಮನೆಯಲ್ಲಿರುವಂಥ ಒಬ್ಬ ರಾಜಗುರು ಏನೋ ನಿನ್ನ ಸಮಸ್ಯೆಗೆ ಈ ಥರ ಪರಿಹಾರ ಆಗ್ಬೇಕಾದ್ರೆ ಭಿಕ್ಷುಕರ ಹತ್ರ ಹೋಗಿ ಏನಾದರೂ ಈಸ್ಕೊಂಬಪ್ಪ, ಅವಾಗ ನಿನ್ನ ಸಮಸ್ಯೆ ಬಗೆಹರಿಯುತ್ತೆ ಅಂತ. ಅದಕ್ಕೆ ದೊಡ್ಡ ಮಹಾರಾಜ ಚಕ್ರವರ್ತಿ ಸಾಮ್ರಾಟ್ ಅವನು ಬಂದು ಆ ಗಲ್ಲಿಗಲ್ಲಿ ಹೋಗಿ ಭಿಕ್ಷುಕನ ಹತ್ರ ನಿಂತ್ಕೊಂಡು, ಬೇರೆ ಇಲ್ಲ ಶ್ರೀಮಂತರು ಅವರು ಇವರು ಎಲ್ಲರೂ ಇರ್ತಾರೆ, ವ್ಯಾಪಾರಿಗಳು, ಅವ್ರ ಹತ್ರ ಇಲ್ಲ, ಸೀದಾ ಭಿಕ್ಷುಕನ ಹತ್ರ ಹೋಗಿ ಭಿಕ್ಷೆ ಬೇಡ್ತಾನೆ.